Hi friends, welcome back to my YouTube channel. ಹದಿಮೂರನೇ ವಾರದ ಶನಿವಾರದ kicchana panchayti ಈಗ ಶುರುವಾಗಿದ್ದು, ಮೊದಲು ಕಿಚ್ಚ ಸುದೀಪ್ ಅವರು ಈ ವಾರ ನಡೆದ ಬಿಬಿ ರೆಸಾರ್ಟ್ ಟಾಸ್ಕ್ನಲ್ಲಿ ಎರಡು ತಂಡದವರು ಆಡಿದ ಬಗ್ಗೆ ಮಾತನಾಡಲಿದ್ದಾರೆ. ನಂತರ ಭವ್ಯ ಅವರ ತಂಡದವರು ತಾವು ಗೆಲ್ಲಬೇಕು ಎನ್ನುವ ಉದ್ದೇಶಕ್ಕಾಗಿ ಎಲ್ಲೋ ಚೈತ್ರ ಅವರ ತಂಡಕ್ಕೆ ಕಡಿಮೆ ಪಾಯಿಂಟ್ಸ್ ಕೊಟ್ಟಿದ್ದಾರೆ. ಈ ಬಗ್ಗೆ ಸ್ವತಃ ಭವ್ಯ ಅವರ ತಂಡದಲ್ಲಿದ್ದ ಧನರಾಜ್ ಅವರಿಗೂ ಸಹ ಅನಿಸಿದೆ. ಅದನ್ನು ಸಹ ಇವತ್ತು ಚರ್ಚಿಸಲಾಗುತ್ತೆ. ಹಾಗೆ ಮುಖ್ಯವಾಗಿ ಈ ವಾರದ ಕ್ಯಾಪ್ಟನ್ಸಿ ಟಾಸ್ಕ್ನ ಬಗ್ಗೆ ಚರ್ಚೆ ಆಗಲಿದೆ. ಹೌದು, ಈ ವಾರದ ಕ್ಯಾಪ್ಟನ್ಸಿ ಟಾಸ್ಕ್ಗೆ ಭವ್ಯ ಅವರ ತಂಡದಿಂದ ಭವ್ಯ, ಮೋಕ್ಷಿತಾ, ತ್ರಿವಿಕ್ರಮ್, ಧನರಾಜ್ ಹಾಗೂ ರಜತ್ ಈ ಐದು ಜನರು ಆಯ್ಕೆಯಾಗಿದ್ದು, ಇವರಲ್ಲಿ ಭವ್ಯ ಅವರು ಕ್ಯಾಪ್ಟನ್ಸಿ ಟಾಸ್ಕ್ ಅನ್ನ ಗೆದ್ದು ಹದಿನಾಲ್ಕನೇ ವಾರದ ಕ್ಯಾಪ್ಟನ್ ಆಗಿರುತ್ತಾರೆ. ಆದರೆ ಬಿಗ್ ಬಾಸ್ ನೀಡಿದ ಕ್ಯಾಪ್ಟನ್ಸಿ ಟಾಸ್ಕ್ ನಲ್ಲಿ ಬಿಗ್ ಬಾಸ್ ಹೇಳಿದ ನಂಬರ್ನ ಬಾಲ್ನ ಗುಚ್ಛವನ್ನ ಕಲೆಕ್ಟ್ ಮಾಡಿ ಅದರಲ್ಲಿರುವ ಬಾಲ್ ಅನ್ನೇ ತಮ್ಮ ಫೋಟೋವಿರುವ ಡಬ್ಬಿಯ ಒಳಗೆ ಎಸೆಯಬೇಕಿತ್ತು. ಆದರೆ ತ್ರಿವಿಕ್ರಮ್ ಅವರು ಬಾಲ್ ಅನ್ನ ಎಳೆಯುವಾಗ ಹಿಂದಿನಿಂದ ಒಂದು ಬಾಲ್ ಬಿದ್ದಿರುತ್ತೆ. ಆ ಬಾಲ್ ಅನ್ನ ಭವ್ಯ ಅವರು ತೆಗೆದುಕೊಂಡು ಕ್ಯಾಪ್ಟನ್ಸಿ ಟಾಸ್ಕ್ ಅನ್ನ ಆಡಿರುತ್ತಾರೆ. ಹೌದು, ಭವ್ಯ ಅವರು ಬಾಲ್ ಅನ್ನ ತೆಗೆದುಕೊಳ್ಳುವಾಗ ರಜತ್ ಅವರು ಹೇಳ್ತಾರೆ, ಇದು ಆ ಬಾಲ್ ಅಲ್ಲ ಅಂತ ಹೇಳಿದ್ರು ಸಹ ಭವ್ಯ ಅವರು ಆ ಬಾಲ್ ನ ತಗೋತಾರೆ. ಹಾಗೆ ಉಸ್ತುವಾರಿ ನಡೆಸುತ್ತಿದ್ದ ಮಂಜು ಅವರು ಸಹ ಕೇಳಿದಾಗ ಅದು ಇಲ್ಲೇ ಇದ್ದ ಬಾಲ್ ಅಂತ ಹೇಳ್ತಾರೆ. ಅದಕ್ಕೆ ಮಂಜು ಅವರು ಮೋಕ್ಷಿತಾ ಅವರ ಕನ್ಫರ್ಮ್ ಸಹ ಮಾಡ್ತಾರೆ. ಮೋಕ್ಷಿತಾ ಅವರು ಸಹ ಅದು ಇಲ್ಲೇ ಇದ್ದ ಬಾಲ್ ಅಂತ ಹೇಳಿದ್ಮೇಲೆ ಭವ್ಯ ಅವರು ಟಾಸ್ಕ್ ಅನ್ನ ಆಡಿ ಮುಂದಿನ ರೌಂಡ್ಗೆ ಸೆಲೆಕ್ಟ್ ಆಗ್ತಾರೆ. ಇದೇ ರೀತಿ ಮತ್ತೆ ಈ ಟಾಸ್ಕ್ ಅನ್ನ ಮೂರ್ ಸಲ ಆಡ್ಸಲಾಗುತ್ತೆ. ಅದರಲ್ಲೂ ಸಹ ಭವ್ಯ ಅವರು ಗೆದ್ದು ಹದಿನಾಲ್ಕನೇ ವಾರದ ಕ್ಯಾಪ್ಟನ್ ಆಗ್ತಾರೆ. ಆದರೆ ಟಾಸ್ಕ್ ನ ರೂಲ್ಸ್ ನ ಪ್ರಕಾರ ಬಿಗ್ ಬಾಸ್ ಹೇಳುವ ನಂಬರ್ನ ಗುಚ್ಛದಲ್ಲಿರುವ ಬಾಲ್ ಅನ್ನ ಬಳಸಿ ಟಾಸ್ಕ್ ಅನ್ನ ಆಡಬೇಕಾಗಿತ್ತು. ಆದ್ರೆ ಭವ್ಯ ಅವರು ಮತ್ತೊಂದು ಗುಚ್ಛದಿಂದ ಬಿದ್ದಿರುವ ಬಾಲ್ ಅನ್ನು ಉಪಯೋಗಿಸಿಕೊಂಡು ಕ್ಯಾಪ್ಟನ್ಸಿ ಟಾಸ್ಕ್ ನ ಆಡಿದ್ದಾರೆ. ಅದಕ್ಕೆ ಕಿಚ್ಚ ಸುದೀಪ್ ಅವರು ಉಪ್ಪನ್ನ ತಿಂದ್ಮೇಲೆ ನೀರನ್ನ ಕುಡಿಲೇಬೇಕು ಅಂತ ಹೇಳಿದ್ದಾರೆ. ಹಾಗಾದ್ರೆ ಭವ್ಯ ಅವರು ಇದನ್ನ ಗೊತ್ತಿದ್ದೇ ಮಾಡಿದ್ರ ಅಥವಾ ಇದು ಬೈ ಮಿಸ್ ಆಗಿರೋದ ಅನ್ನೋದನ್ನ ಇವತ್ತಿನ ಎಪಿಸೋಡ್ ನಲ್ಲಿ ನೋಡ್ಬೋದಾಗಿರುತ್ತೆ. ಹಾಗೇನಾದ್ರೂ ಭವ್ಯ ಅವ್ರದ್ದೇ ತಪ್ಪಿದ್ರೆ ಅವರು ಮುಂದಿನ ವಾರದ ಕ್ಯಾಪ್ಟನ್ ಆಗಿದ್ರು ಅದನ್ನ ರದ್ದುಗೊಳಿಸಲಾಗುತ್ತೆ. ಆದ್ರಿಂದ ಇದಕ್ಕೆಲ್ಲ ಇವತ್ತಿನ kicchana panchayti ಯಲ್ಲಿ ಉತ್ತರ ಸಿಗುತ್ತಾ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಹಾಗೆ ಈ ವಾರ ಬಿಗ್ ಬಾಸ್ ಮನೆಯಿಂದ ಹೊರಹೋಗಲು ಎಂಟು ಸ್ಪರ್ಧಿಗಳು ನಾಮಿನೇಟ್ ಆಗಿದ್ದು, ಅವರಲ್ಲಿ ಚೈತ್ರ, ಗೌತಮಿ, ಮಂಜು, ಧನ್ರಾಜ್, ಹನುಮಂತ, ಮೋಕ್ಷಿತಾ, ತ್ರಿವಿಕ್ರಮ್ ಹಾಗೂ ಐಶ್ವರ್ಯ. ಈ ಎಂಟು ಜನರಲ್ಲಿ ಯಾರು ಈ ವಾರ ಬಿಗ್ ಬಾಸ್ ಮನೆಯಿಂದ ಹೊರಹೋಗುತ್ತಾರೆ ಎನ್ನುವ ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಯ್ತು ಅಂದ್ರೆ ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮತ್ತು ನೀವೇನು ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.